ಹಾಯ್ ಫ್ರೆಂಡ್ಸ್, ಇವಾಗ ಜಸ್ಟ್ ಇನ್ನು ಧರ್ಮಸ್ಥಳದಿಂದ ಬಂದಿದ್ದೀವಿ. ಏಳುವರೆ ಏಳು ನಲ್ವತ್ತಕ್ಕೆ ಮನೆಗೆ ರೀಚ್ ಆದ್ವಿ. ಬೆಳಗ್ಗೆ ನಾವು ಪ್ರಸಾದ ಧರ್ಮಸ್ಥಳದಲ್ಲಿ ಪ್ರಸಾದ ಹನ್ನೊಂದು ಹನ್ನೊಂದುವರೆಗೆ ತಿನ್ಕೊಂಡು ಹೊರಡಿದ್ದು. ಮತ್ತೆ ಏನೂ ಸಿಗಲಿಲ್ಲ. ಮಕ್ಕಳಿಗೆ ಹೇಳಿದ್ವಿ ಖಾರ ಮಂಡಕ್ಕಿ ಬಜ್ಜಿ ತಂದ್ಕೊ ತಂದಿಡಿ ಅಂತ ಹೇಳಿ ತಂದಿಟ್ಟಿದ್ರು. ಟೀ ಮಾಡಿಕೊಂಡು ಮೆಣಸಿನ್ಕಾಯಿ ಬಜ್ಜಿ ತಿಂತಾ ಇದ್ದೀನಿ. ಇವಾಗ ಅಡುಗೆಗೆ ಇವರು ಬಟಾಣಿ ಕಾಳೆಲ್ಲ ಸುಲಿತಾ ಇದ್ದಾರೆ. ಜರ್ನಿ ಮಾಡಿ ಬಂದು ಚಪಾತಿ ಬಟಾಣಿ ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ಸೊ ಇವಾಗ ಇವ್ರು ಬಟಾಣಿ ಕಾಳು ಸುಲಿದು ಕೊಟ್ಟಾದ್ಮೇಲೆ ನಾನು ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೋತೀನಿ. ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಮಾಡ್ಕೊಂಡು ಬಂದು ಪುರ್ಸತ್ತಿಲ್ಲ ನೋಡಿ, ಇಲ್ಲೆಲ್ಲ ಇನ್ನು ಲಗೇಜ್ ಇಲ್ಲಿಲ್ಲೇ ಬಿದ್ದಿದ್ದಾವೆ. ಪ್ರಸಾದ ಲಗೇಜು ಎಲ್ಲ ಇಲ್ಲೇ ಬಿದ್ದಿದೆ. ಏನ್ರಿ ಬೇಗ ಬೇಗ ಆರಿಸ್ಕೊಡ್ತೀರಾ?
ಹ್ಞೂ.
ಸರಿ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಆರಿಸ್ಕೊಂಡು ಚಪಾತಿ ಪಲ್ಯ ಮಾಡಿ ಬೇಗ ಬೇಗ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ನೋಡಿ, ಬಜ್ಜಿ ತಗೊಂಬರ್ರಿ ಅಂದರೆ ತಣ್ಣಗಿರೋದು ತಗೊಂಬಂದಿದ್ದಾರೆ, ಆದರೂ ಟೇಸ್ಟ್ ಇತ್ತು. ಇವರು ಬಟಾಣಿ ಕಾಳು ಸುಲಿತಾ ಇದ್ದಾರೆ.
ಹಾಂ.
ನೋಡಿ ಫ್ರೆಂಡ್ಸ್, ಬಂದ ಇವರು ಸುಲಿದು ಕೊಟ್ಟರು. ಪಲ್ಯ ರೆಡಿಯಾಗಿದೆ, ಪಲ್ಯ ರೆಡಿಯಾಗಿದೆ. ಚಪಾತಿ ಹಾಕ್ತಾ ಇದ್ದೀನಿ. ಸೊ ಬಸ್ಸಲ್ಲಿ ಬರುವಾಗ ಎಲ್ಲ ಕಡೆ ನಿನ್ನೆಯಿಂದ ಫುಲ್ಲು ರೈಸ್ ಊಟ ಮಾಡಿದ್ದೀನಿ ಅಂತ ಹೇಳಿದ್ರು. ನಾನು ಬಂದ್ಬಿಟ್ಟು ಚ ಹೋಗಿ ಚಿತ್ರಾನ್ನ ಮಾಡಿದ್ರೆ ಆಯಿತು, ಚಿತ್ರಾನ್ನ ಮಾಡ್ಕೊಂಡು ತಿಂದು ಮಲ್ಗೋಣ ಅಂದೆ. ಇವರು ರೈಸ್ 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 ಆಗಿದೆ. ಸೊ ಮನೇಲಿದ್ರೆ ಒಂದೊತ್ತಾದರೂ ಚಪಾತಿ ರೊಟ್ಟಿ ಏನಾದರೂ ತಿಂತಾರೆ. ಸೊ ಹಾಗಾಗಿ ಮತ್ತೆ ಪಲ್ಯ ನಾನು ಮಾಡ್ತೀನಿ, ನೀನು ಚಪಾತಿ ಮಾಡು ಅಂದರು. ಮನೆಗೆ ಬಂದರೆ ನನ್ನ ಮಗ ನೀನೇ ಮಾಡಬೇಕು ಪಲ್ಯ, ನೀನೇ ಮಾಡಬೇಕು, ನಿನ್ನ ಟೇಸ್ಟ್ ಗೊತ್ತಾಗುತ್ತೆ ನನಗೆ ಅಂತ ಹೇಳಿ ಕಾಟ ಮಾಡ್ದ. ಸೊ ಹಾಗಾಗಿ ಇವರು ಬಟಾಣಿ ಸುರಿದು ಕೊಟ್ಟರು. ನಾನು ಪಲ್ಯ ಮಾಡಿ ಚಪಾತಿ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಎಷ್ಟ್ರಿ?
ಒಂಬತ್ತು ಕಾಲು.
ಒಂಬತ್ತು ಕಾಲು ಆಗಿದೆ ಅಂತೆ. ಏಳುವರೆ ಏಳು ಮುಕ್ಕಾಲಿಗೆ ಬಂದ್ವಿ. ಸ್ವಲ್ಪ ಅದು ಇದು ತೆಕ್ಕೊಂಡು ಟೀ ಮಾಡ್ಕೊಂಡು ಕುತ್ಕೊ ಕುಡ್ದು ಪಲ್ಯ ಚಪಾತಿ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಚಪಾತಿ ಬಿಸಿ ಬಿಸಿ ಹಾಕ್ಕೊಂಡು ತಿನ್ಕೊಂಡು ಮಲ್ಗೋದು. ನಾಳೆ ಒಂದು ವಿಶೇಷ ಅಂದರೆ ನನಗೆ ತುಂಬ ಖುಷಿ. ಏನು ಎತ್ತ ಅಂತ ಹೇಳಿ ಖಂಡಿತ ನಾಳೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಕ್ಚುಲಿ ಮನೆಗೆ ಇವ ಒಂದು ಹೊಸ ಹೊಸ ಸೊ ಅತಿಥಿ ನೆಕ್ಸ್ಟ್ ಹೇಳ್ತೀನಿ. ಐಟಮ್ ಐಟಮಲ್ಲಿ ಒಂದು ಹೊಸ ಅತಿಥಿ ಬರ್ತಾ ಇದೆ. ಸೊ ಇವತ್ತೇ ಬರಬೇಕಾಗಿತ್ತು, ಬೈಕ್ ಅಂದರೆ ಇವತ್ತೇ ಕೊಡ್ತೀನಿ ಅಂತ ಹೇಳಿದರು. ಮತ್ತೇನೋ ನಾಳೆ ಹತ್ತು ಗಂಟೆಗೆ ಅಂತ ಹೇಳಿದ್ದಾರೆ. ಸೊ ಏನು ಎತ್ತ ಅಂತ ಹೇಳ್ತೀನಿ. ತುಂಬ ದಿನದ ಆಸೆ ಈಡೇರ್ತಾ ಇದೆ. ಸೊ ನಾಳೆ ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆಗೆ ಹೋಗಿ ತರೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗುತ್ತೆ. ಸೊ ಫುಲ್ ಖುಷಿಯಾಗಿದ್ದೀನಿ ನಾನು. ಸೊ ಇವಾಗ ಬಿಸಿ ಬಿಸಿ ಚಪಾತಿ ಹಾಕೊಂಡು ಕೊಡ್ಲೇನ್ರಿ?
ಹ್ಞೂ.
ತಿಂತೀರಾ?
ಆ ಸರಿ, ಈ ಚಪಾತಿ ನಾನು ಜಾಸ್ತಿ ಹಾಕಿಡಲ್ಲ ಫ್ರೆಂಡ್ಸ್, ಹಾಗೆ ಹಾಕ್ತಾ ಹಾಕ್ತಾ ಕೊಟ್ಬಿಡ್ತೀನಿ. ಇಲ್ಲ ಹಾಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡ್ಕೊತೀವಿ. ನೋಡಿ, ಜರ್ನಿ ಮಾಡ್ಕೊಂಡು ಬಂದ್ರು ಚಪಾತಿ ಬೇಕಿತ್ತಾ ನಿನಗೆ ಅಂತ ನಮ್ಮಮ್ಮ ಬೈತಾ ಇದ್ದಾರಲ್ಲಿ. ಇನ್ನೇನದೆಲ್ಲ ಮಾಡ್ತೀಯಾ, ಏನಾದರೂ ರೈಸ್ ಮಾಡ್ಕೊಂಡು ತಿನ್ನೋದಲ್ವಾ ಅಂತ ಹೇಳಿ ಅಮ್ಮನೇ ಮಾಡ್ತೀನಿ ಅಂತ ಹೇಳಿದ್ರು. ನಾನೇ ಬೇಡ ಅಂತ ಅಂದೆ. ಸುಮ್ಮನೆ ಏನಕ್ಕೆ ಅಮ್ಮ ರಿಸ್ಕ್ ತಗೊಳ್ಳೋದು. ಹಿಂಗ್ ಹಿಂಗ್ ಮಾಡಿದೆ ಬಂದ ತಕ್ಷಣ ಪಲ್ಯ ಚಪಾತಿ. ಬನ್ರಿ, ಇಲ್ಲೇ ಕುತ್ಕೊಳ್ರಿ. ಫ್ರೆಂಡ್ಸ್, ಚಪಾತಿ ಹಾಕಾಯ್ತು. ಬಟಾಣಿ ಕಾಳು ಬಟಾಣಿ ಕಾಳು, ಆಲೂಗಡ್ಡೆ, ಮೆಂತ್ಯ ಸೊಪ್ಪು ಹಾಕಿ ಮಸಾಲೆ ಹಾಕಿ, ಆಹಾ ತುಂಬ ರುಚಿಯಾಗಿದೆ ನೋಡ್ರಿ. ರೈಸ್ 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 ಅಂದ್ಕೊಂಡು ಚಪಾತಿ ಪಲ್ಯ ಮಾಡಿದೆ. ಬೆಸ್ಟ್ ಅಲ್ವಾ? ಅನ್ನ ಮಾಡ್ಕೋ, ಚಿತ್ರಾನ್ನ ಮಾಡ್ಕೋ, ಇಲ್ಲ ಏನಾದರೂ ಸಾರು ಮಾಡ್ಕೊ ಅನ್ನೋದ್ಕಿಂತ ಈ ಥರ ಪಲ್ಯ ಮಾಡಿಬಿಟ್ರೆ ಬಿಸಿ ಬಿಸಿ ಚಪಾತಿ ಜೊತೆಗೆ ತಿನ್ಕೋಬೋದು. ನನಗೆ ಸಾಕಪ್ಪ ನೋಡಿ. ರೈಸ್ ಮಾಡಿಲ್ಲಪ್ಪೋ ತಂದೆ, ರೈಸ್ ಮಾಡಿಲ್ಲ. ತಗೊಳ್ರಿ ತಗೊಳ್ರಿ. ಇವಾಗ ನಾನು ಚಪಾತಿ ಪಲ್ಯ ತಿನ್ಕೋತೀನಿ ಫ್ರೆಂಡ್ಸ್. ತಿನ್ಕೊಂಡು ರೆಡಿ ತಿನ್ಕೊಂಡು ರೆಸ್ಟ್ ಮಾಡಿ ನಾಳೆ ಮತ್ತೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಸೊ ಹೇಳಿದ್ದೆ ಅಲ್ಲ ನಾನು ಸ್ಟಾರ್ಟಿಂಗಲ್ಲೇ, ನಮ್ಮ ಮನೆಗೆ ನಾಳೆ ಏನೋ ಒಂದು ಐಟಮ್ ಬರ್ತಾ ಇದೆ ಅಂತ ಹೇಳಿ. ಸೊ ನನಗೆ ತುಂಬ ದಿನಗಳಿಂದ ತುಂಬ ಆಸೆ ಇತ್ತು, ಆದರೆ ನಾನೇ ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಸೊ ಮಕ್ಕಳು ಎಜುಕೇಷನ್ನು, ಅವ್ರ ಫೀಸು, ಮನೆ ಜವಾಬ್ದಾರಿ ಎಲ್ಲನೂ ಒಂದು ಕಡೆಯಿಂದ ಹೆವಿ ಆಗಬಾರ್ದು ನಮ್ಮ ಮನೆಯವರಿಗೆ ಅಂತ ಹೇಳಿ ನಾನು ಆಸೆ ಇದ್ರೂ ಅದನ್ನು ಬದಿಗಿಟ್ಟು ಮಕ್ಕಳ ಎಜುಕೇಷನ್, ಮನೆ ಜವಾಬ್ದಿ ಜವಾಬ್ದಾರಿ ಕಡೆ ತುಂಬ ಗಮನ ಹರಿಸಿದ್ದೆ. ಸೊ ಹೋಗ್ತಾ ಹೋಗ್ತಾ ಮತ್ತೆ ಹೇಳ್ತಾಯಿದ್ರು ಮನೇಲಿ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳಿ. ಎಲ್ಲದಕ್ಕೂ ಅಡಿಪಾಯವಾಗಿ ನಿಂತ್ಕೊಂಡಿದ್ದೆ ಬೇಡ ಅಂತ ಹೇಳಿ. ಸೊ ಆ ದುಡ್ಡೇ ಮತ್ತು ನಾವು ಎಜುಕೇಷನ್ಗೆ ಇನ್ವೆಸ್ಟ್ ಮಾಡೋಣ, ಇಲ್ಲ ಮನೆಗೇನಾದರೂ ಖರ್ಚಿಗಾಗುತ್ತೆ, ಇಲ್ಲ ಬೇರೆ ಯಾವುದಕ್ಕಾದರೂ ಬರುತ್ತೆ ಅಂತ ಹೇಳಿ ನನ್ನಿಂದ ಅದು ತಡೆಗಟ್ಟಿತ್ತು. ಸೊ ಫೈನಲಿ ಮನೆಯಲ್ಲಿ ನಾನು ಹ್ಞೂ ಅಂತ ಹೇಳಿದ ಮೇಲೆ ಹೋಗಿ ತೊಗೊಂಡು ಬಂದಿರೋದು. ಸೊ ನನಗೂ ತುಂಬಾ ಖುಷಿ ಇದೆ, ಮನೇಲೂ ಕೂಡ ಮಕ್ಕಳು ಇವರು ಎಲ್ಲ ತುಂಬಾ ಖುಷಿಯಾಗಿದ್ದಾರೆ. ಸೊ ಫೈನಲಿ ಸವಿತಾ ಅವ್ರಿಗೂ ನಾನು ಕಳಿಸಿದ್ದೆ. ಅವರು ಕೂಡ ರೂಪ ನಿಮಗೆ ತುಂಬ ದಿನಗಳ ಆಸೆ, ತುಂಬ ಖುಷಿ ಆಯಿತು, ನಾನು ನಿಮ್ಮ ರೀಲ್ಸಲ್ಲೆಲ್ಲ ನೋಡಿದೆ, ತುಂಬ ತುಂಬ ಖುಷಿ ಆಯಿತು, ಹೀಗೆ ಚೆನ್ನಾಗಿರಿ, ನಗ್ನಗ್ತಾ ಖುಷಿಯಾಗಿರಿ ಅಂತ ಅಂದರು. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಸವಿತಾ. ಯಾಕಂದರೆ ತುಂಬ ಹತ್ತಿರದಿಂದ ನೋಡಿರೋದು ನನಗೆ ಸವಿತಾ. ತುಂಬ ಜನ ನೋಡಿದ್ದಾರೆ, ಬಟ್ ತುಂಬ ತುಂಬ ತೀರಾ ಹತ್ತಿರದಿಂದ ನೋಡಿದ್ದಾರೆ ಸವಿತಾ. ಸೊ ಅವರಿಗೆಲ್ಲ ಗೊತ್ತು ನನಗೇನು ಬೇಕು ಏನು ಬೇಡ ಎಲ್ಲ ಅವ್ರಿಗೆ ಗೊತ್ತಿದೆ. ಸೊ ಅವರು ಮೆಸೇಜ್ ಮಾಡಿ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯಿತು. ಸೊ ಖುಷಿಯಲ್ಲಿ ತುಂಬ ಆ ಮೆಸೇಜ್ ಅವ್ರದ್ದು ರೀಡ್ ಮಾಡ್ತಾ ಮಾಡ್ತಾ ನನಗೆ ಕಣ್ಣೀರಲ್ಲೇ ಕಣ್ಣೀರೇ ಬಂದುಬಿಡ್ತು, ಸಂತೋಷದ ಕಣ್ಣೀರು. ಹಾಗೆ ನಾವು ತಂದಿದ್ದೀವಿ ಅಂತ ತಕ್ಷಣ ಅಮ್ಮನೂ ಕೂಡ ಬಂದರು, ಪ ಖುಷಿಯಿಂದ ಬಂದರು ನೋಡೋಕ್ಕೆ. ಸೊ ತುಂಬ ತುಂಬ ಖುಷಿಯಾಯಿದ್ರು ಅಮ್ಮನೂ ಕೂಡ ಬಂದು ನೋಡಿ, ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇದೆ ಮನೆಗೆ ಅಂತ ಹೇಳಿದ್ರು. ಸೊ ಅಮ್ಮ ಬಂದು ನೋಡ್ಕೊಂಡು ಹೋದರು, ತುಂಬ ಖುಷಿಯಾಯಿತು ನನಗೂ. ನಾನು ಅಮ್ಮ ಕೂಡ ಮಾತಾಡ್ಕೊಂಡಿದ್ವಿ. ಸೊ ನನಗೆ ಮೆಣಸಿನ್ಕಾಯಿದು ಇತ್ತಲ್ಲ ಅದೆಲ್ಲ ತೊಟ್ಟೆಲ್ಲ ತೆಗೆದುಬಿಡು, ಕ್ಲೀನ್ ಮಾಡ್ಕೊಂಡ್ಬಿಡು, ತೊಗೊಂಬ ಇಲ್ಲಿ ಅಂತ ಹೇಳಿದರು. ಇಲ್ಲ ನಾನು ಮಾಡ್ಕೋತೀನಿ, ನೀವು ಕೂತ್ಕೊಳ್ಳಿ ಆರಾಮಾಗಿ ಅಂತ. ಸೊ ಅಮ್ಮನ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಹಾಲು ಪಾತ್ರೆ ಎಲ್ಲ ಸೀದೋಗ್ಬಿಡ್ತು. ಓಡೋಗಿ ಬಂದ್ ಮಾಡೋಕ್ಕೆ ಹೋದರೆ ಫುಲ್ ಸ್ವಲ್ಪ ಹಾಲೇ ಸೀದೋಗ್ಬಿಟ್ಟಿತ್ತು. ಅದರಲ್ಲೂ ಅಮ್ಮ ಪದೇ ಪದೇ ಅಂತೂ ಬರೋದೇ ಇಲ್ಲ. ಸೊ ಬಂದಾಗ ಅಮ್ಮನ ಜೊತೆಗೆ ಟೈಮ್ ತೆಗಿತಾ ಇದ್ದೆ ಮಾತಾಡಿಕೊಂಡು. ಅಮ್ಮ ತೊಟ್ಟೆಲ್ಲ ಬಿಡಿಸ್ಕೊಡ್ತೀನಿ ಕೊಡು ಅಂತಂದ್ರೂ ಬೇಡ, ನೀವು ಕೂತ್ಕೊಳ್ಳಿ ಆರಾಮಾಗಿ ಅಂತ ಹೇಳಿ ಮಾತಾಡಿಕೊಂಡು. ಸೊ ಅಮ್ಮ ಮತ್ತೆ ಒಂದು ಫಂಕ್ಷನಿಗೆ ಹೋಗಬೇಕಾಗಿತ್ತು, ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಸೊ ಅಲ್ಲಿ ಹೋದರು ಅಮ್ಮ. ಸೊ ಇವತ್ತಿನ ಈ ವಿಡಿಯೋ ಇದಾಗಿತ್ತು. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.